ವೀಕ್ಷಕರಿಗೆ ನಮಸ್ಕಾರ. ಇಂದು ನಾನೊಂದು ಎಂಪೆಕಟ್ಟೆ ರಾಮಯ್ಯ ರೈಗಳ ಒಂದು ಎರಡು ಪ್ರಕರಣವನ್ನು ಹೇಳ್ತೇನೆ. ಎಂಪೆಕಟ್ಟೆ ರಾಮಯ್ಯ ರೈ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಒಂದು ಅತ್- ಅದ್ಭುತವಾದಂಥ ವೇಷಧಾರಿ. ಧರ್ಮಸ್ಥಳ ಮೇಳದಲ್ಲಿ ಪ್ರಧಾನ ವೇಷಧಾರಿ ಆಗಿದ್ದುಕೊಂಡು ದೇವೇಂದ್ರ, ಶಿಶುಪಾಲ ಹಾಗೆ ಹಲವಾರು ಪಾತ್ರಗಳಲ್ಲಿ ವಿಜೃಂಭಿಸಿದವರು. ಅವರು ಅತ್ಯಂತ ಒಂದು ಹಾಸ್ಯರಸಕ್ಕೆ ಒಂದು ಪ್ರತಿರೂಪ ಅಂತೇಳಿದರೆ ಎಂಪೆಕಟ್ಟೆ ರಾಮಯ್ಯ ರೈ ಎಂಬುದು ನಿರ್ವಿವಾದ. ಅವರಿದ್ದಲ್ಲಿ ಅಲ್ಲಿ ಹಾಸ್ಯದ ಹೊನಲೇ ಸೃಷ್ಟಿಯಾಗುವಂಥದ್ದು, ಮಾತು ಮಾತಿನಲ್ಲೂ ಹಾಸ್ಯದ ಬುಗ್ಗೆ. ಆವಾಗ ನಾನು ಹೇಳಿದ ಮೊದಲು ಹೇಳಿದಂಥ ಪ್ರಕರಣದಲ್ಲಿ ಶೇಣಿಯವರೆದುರು ಅವರು ಭೀಷ್ ಕೌರವನಾಗಿ ಮಾಡಿದಂಥ ಪಾತ್ರ. ಹಾಗೆಯೇ ಅವರು ಒಂದು ಗುರುದಕ್ಷಿಣೆ ಎಂಬಂಥ ಪ್ರಸಂಗ ಧರ್ಮಸ್ಥಳ ಮೇಳದಲ್ಲಿ, ಅದರಲ್ಲಿ ಗುರುದಕ್ಷಿಣೆ ಪ್ರಸಂಗದಲ್ಲಿ ಇವರದ್ದು ಕೌರವನ ಪಾತ್ರ. ಅಲ್ಲಿ ಗುರುಗಳ ಪಾತ್ರ ದ್ರೋಣಾಚಾರ್ಯರಾಗಿ ಕುಂಬ್ಳೆ ಸುಂದರರಾಯರು. ಕುಂಬ್ಳೆ ಸುಂದರರಾಯರು ದ್ರೋಣನಾಗಿದ್ದುಕೊಂಡು ಎಲ್ಲ ಕಲಾವಿದರಿಗೆ, ಎಲ್ಲ ಶಿಷ್ಯಂದಿರಿಗೆ ವಿದ್ಯಾಭ್ಯಾಸವನ್ನು ಕಲಿಸಿ ಕೊನೆಗೆ ಗುರುದಕ್ಷಿಣೆ ಕೇಳುವಂಥ ಸಂದರ್ಭ. ಅವರು ಪಾಂಡವರನ್ನು ಕೌರವರನ್ನು ಎಲ್ಲರೂ ಕರೆದು ನನಗೆ ಗುರುದಕ್ಷಿಣೆ ಕೊಡಬೇಕು ಅಂತ. ಏನು ಗುರುದಕ್ಷಿಣೆ? ನನಗೆ ಹಿಂದೆ ಅವಮಾನ ಮಾಡಿದಂಥ ದ್ರುಪದನನ್ನು ಕಟ್ಟಿ ತಂದು ನನ್ನ ಮಂಚದ ಕಾಲಿಗೆ ಕಟ್ಟಬೇಕು ಅಂತೇಳಿ. ಆಯ್ತು ಅಂತೇಳಿ ಎಲ್ಲರೂ ಹೊರಡ್ತಾರೆ. ಎಂಪೆಕಟ್ಟಿಯವರು ಹೇಳ್ತಾರೆ, ಅಲ್ಲಿ ಅವರು ಪಾಂಡವ ದೇಶ ತೋರಿಸ್ತಾ, ಗುರುಗಳೇ ಪಾಂಡವರು ಬೇಡ, ಅದಕ್ಕೆ ನಾನು ಸಾಕು, ನಾನು ಮತ್ತು ನನ್ನ ತೊಂಬತ್ತೊಂಬತ್ತು ಜನ ತಮ್ಮಂದಿರು ಸಾಕು, ನಾವು ಹೋಗ್ತೇವೆ ಅಂತ. ಅಲ್ಲಿ ಅವನನ್ನು ಕಟ್ಟಿದ್ದಾರೆ ಬೇಗ ಹೋಗಿ ಅವರು ಪುನಃ ಅಲ್ಲಿ ಮುಂದೆ ಹೋಗಿ ಪುನಃ ಹಿಂದೆ ಬಂದು, ಗುರುಗಳೇ ಇದು ನನ್ನಿಂದ ಆಗಲಿಕ್ಕಿಲ್ಲ, ಏನು ಕಟ್ಟಿ ತರಲಿಕ್ಕೆ ನನ್ನಿಂದ ಆಗುದಿಲ್ಲ, ನಾನು ಹೋದರೆ ಏನಾದರೂ ಹೋದರೆ ಅಲ್ಲಿ ಕೊಂದೆ ಕೊಂದೆ ಬರುವುದು, ಹೆಣವನ್ನೇ ತರುವುದು, ಆ ಹೆಣ ತರುವುದು ಆಗಲಿಕ್ಕಿಲ್ಲ, ಅದು ಕಟ್ಟಿಯೇ ತರಬೇಕು. ಹಾಗಾದ್ರೆ ಆಯಿತು, ನಿಮಗಾಗಿ ನಾನು ಹೋಗ್ತೇನೆ, ಇವರು ಇವರು ಬೇಡ, ಪಾಂಡವರು ಬೇಡ, ಯಾಕಂದರೆ ಭೀಮ ಒಬ್ಬ ಬರಲಿ, ಯಾಕೆಂದರೆ ನಾನು ದ್ರುಪದನನ್ನು ಕಟ್ಟಿಕೊಂಡು ಬರುವಾಗ ಕೌರವನಿಗೆ ಜಯವಾಗಲಿ ಅಂತೇಳಿ ನಮ್ಮ ತೊಂಬತ್ತೊಂಬತ್ತು ಜನ ತಮ್ಮಂದಿರು ಹೇಳುವುದಕ್ಕಿಂತಲೂ ಹೆಚ್ಚಿನ ದೊಡ್ಡ ಗಡಸು ಸ್ವರ ಒಂದು ಭೀಮ ಒಬ್ಬ ಬರಲಿ ನಮ್ಮೊಟ್ಟಿಗೆ, ಅದೊಂದು ಹಾಸ್ಯಕ್ಕಾಗಿ ಹೋಗ್ತಾರೆ. ಹೋಗಿ ಅಲ್ಲಿ ದ್ರುಪದನಲ್ಲಿ ಹೋಗಿ ಯುದ್ಧಕ್ಕಾಗುವಾಗ ಅಲ್ಲಿ ದ್ರುಪದನ ತಮ್ಮ ಒಬ್ಬ ಚಿತ್ರಕ ಅಂತೇಳಿ ಒಂದು ಪಾತ್ರ ಉಂಟು. ಆ ಚಿತ್ರಕ ಬರ್ತಾನೆ. ಅಲ್ಲಿ ಚಿತ್ರಕನಿಗೂ ಕೌರವನಿಗೂ ಯುದ್ಧ, ಅಲ್ಲಿ ಕೌರವನಿಗೂ ದ್ರುಪದನಿಗೂ ಯುದ್ಧ ಇಲ್ಲ. ಅಲ್ಲಿ ಆ ಚಿತ್ರಕನಲ್ಲಿ ಯುದ್ಧ ಯುದ್ಧ ಆಗ್ತದೆ. ಆವಾಗ ಚಿತ್ರಕ ಪಾತ್ರ ಮಾಡುವಾಗ ಮಾಡುವವನು ಯಾರು ನೀನು? ನಾನು ನಾನು ಕೌರವ ಅಂತ ಹೇಳುವಾಗ, ಓ ಕುರುಡನ ಮಗ ಅಂತ ಹೇಳ್ತಾನೆ, ಕುರುಡನ ಮಗ ಅಂತೇಳಿ. ಕೂಡಲೇ ಎಂಪೆಕಟ್ಟೆಯವರು, ನಿಲ್ಲು, ಯಾಕೆ ಕುರುಡನ ಮಗ ಅಂತ ಹೇಳಿದ್ದು? ಅಲ್ಲ, ನಿನ್ನ ಅಪ್ಪ ಕುರುಡ, ಹಾಗಾಗಿ ನೀನು ಕುರುಡನ ಮಗ. ಓಹೋ ಹಾಗೋ, ಹಾಗಾದರೆ ನಿನ್ನ ಅಪ್ಪ ಎಲ್ಲಿದ್ದಾನೆ? ನನ್ನ ಅಪ್ಪ ಸತ್ತಿದ್ದಾನೆ. ಹೌದಾ, ಎಲ್ಲವೋ ಸತ್ತವನ ಮಗನೇ ಅಂತ ಹೇಳಿಬಿಟ್ರು. ಅಂದರೆ ಕುರುಡನ ಮಗ ಕುರುಡನ ಮಗ ಕುರುಡನ ಮಗನೇ ಆದರೆ ಸತ್ತವನ ಮಗ ಸತ್ತವನ ಮಗ ಆಗ್ತಾನಲ್ಲ, ಆ ರೀತಿಯಲ್ಲಿ. ಹಾಗೆ ಇನ್ನೊಂದು ಅವರದ್ದು ವಂಶವಾಹಿನಿ ಎಂಬಂಥ ಒಂದು ಪ್ರಸಂಗ, ಒಂದು ಅತ್ಯುತ್ತಮವಾದಂಥ ಪ್ರಸಂಗ ಅದು. ಅದರಲ್ಲಿ ಎಂಪೆಕಟ್ಟೆಯವರು ಸಾಧಾರಣ ಒಂದು ಹನ್ನೊಂದು ಗಂಟೆಯಿಂದ ಬೆಳಿಗ್ಗೆ ಒಂದು ಐದು ಗಂಟೆಯವರೆಗೆ ಎಂಪೆಕಟ್ಟೆಯವರದ್ದೇ ಪ್ರಾಬಲ್ಯ ಇರುವಂಥ ಒಂದು ಪಾತ್ರ ಯುಧಾಜಿತು. ಅವರು ಯುಧಾಜಿತವಾಗಿ ಅವರದ್ದು ಪಾತ್ರ. ಅದರಲ್ಲಿ ಅವರ ಮಗಳ ಸವತಿಯ ಮಗ ಸುದರ್ಶನ ಎಂಬವನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿ ಮಾಡಿಸಲಿಕ್ಕೆ ಅವರು ಅವನನ್ನು ಓಡಿಸಿಕೊಂಡು ಹೋಗ್ತಾರೆ. ಅಲ್ಲಿ ಓಡಿಸಿಕೊಂಡು ಹೋಗುವಾಗ ಹೋಗುವಾಗ ಸುದರ್ಶನ ಹೋಗಿ ಭಾರದ್ವಾಜ ಮಹರ್ಷಿಗಳ ಆಶ್ರಮದಲ್ಲಿ ಆಶ್ರಯ ಪಡೆಯುತ್ತಾನೆ. ಭಾರದ್ವಾಜ ಋಷಿಗಳು ಮಹಾ ಋಷಿ ಮಹರ್ಷಿಗಳು. ಹಾಗೆ ಅಲ್ಲಿ ಹೋಗುವಾಗ ಅವನು ನಿಂಬಳಿಸಿಕೊಂಡು ಅವನು ಅವನ ಮೊಮ್ಮಗ ಶತ್ರುಜಿತು ಹಾಗೂ ವೆಂಕಟರಾಮಯ್ಯರು ಯುಧಾಜಿತ್ ಪಾತ್ರ ಅಲ್ಲಿ ಬಂದು ಭಾರದ್ವಾಜರಲ್ಲಿ ಸುದರ್ಶನನ್ನು ಬಿಟ್ಟು ಕೊಡಬೇಕು ಅಂತೇಳಿ ಅಲ್ಲಿ ವಾದ ಆಗ್ತದೆ. ಭಾರದ್ವಾಜ ಹೇಳ್ತಾರೆ, ಇಲ್ಲ, ನನ್ನಲ್ಲಿ ಆಶ್ರಯ ಪಡೆದವರು ನಾನು ಬಿಟ್ಟು ಕೊಡುವ ಕ್ರಮ ಇಲ್ಲ, ಇಲ್ಲಿ ಇದು ಆಶ್ರಮ, ಇಲ್ಲಿ ಗಲಾಟೆ ದೊಂಬಿ ಅನಾಚಾರ ಮಾಡಲಿಕ್ಕಿಲ್ಲ, ದಯವಿಟ್ಟು ಇಲ್ಲಿ ನಿಂದಿರಬೇಕು ಅಂತೇಳಿ. ಆದರೂ ಇವರು ಕೇಳುವುದಿಲ್ಲ. ಕೇಳಲಾದಾಗ ಅಲ್ಲಿ ಮುಂದೆ ಬಂದಾಗ ಇವರು ಕೂಡಲೇ ಅಲ್ಲಿ ಅಗ್ನಿಯ ಜ್ವಾಲೆಯನ್ನು ಸೃಷ್ಟಿಸ್ತಾರೆ. ಈ ಅಗ್ನಿ ಜ್ವಾಲೆಯಿಂದ ಇವನು ಇವನು ಇಡೀ ಸೇನೆ ಸುಟ್ಟು ಹೋಗ್ತದೆ. ಕೂಡಲೇ ಇವನು ಸ್ವಾಮಿಯೇ ಸ್ವಾಮಿಯೇ ಅಂತೇಳಿ ಹೋಗಿ ಅವರ ಕಾಲು ಹಿಡಿದು, ನನ್ನ ತಪ್ಪಾಯಿತು, ನನ್ನನ್ನು ಕ್ಷಮಿಸಬೇಕು, ಈ ಬೆಂಕಿಯಿಂದ ನನ್ನನ್ನು ರಕ್ಷಿಸಬೇಕು ಅಂತೇಳಿ ಕೂಗ್ತಾರೆ. ಆಗ ಭಾರದ್ವಾಜರು ತಮ್ಮ ತಪಶಕ್ತಿಯಿಂದ ಬೆಂಕಿಯನ್ನು ನಂದಿಸ್ತಾರೆ. ಮತ್ತು ಗುರುಗಳು ಅಲ್ಲಿ ಹೇಳ್ತಾರೆ, ನಿನಗೆ ಇನ್ನು ಮುಂದೆ ಬೆಂಕಿಯಿಂದ ಯಾವುದೇ ನಿನಗೆ ಆಹುತಿ ಆಗುದಿಲ್ಲ, ಬೆಂಕಿ ನಿನ್ನನ್ನು ಸುಡುದಿಲ್ಲ, ಹೋಗು ಇಲ್ಲಿಂದ ಅಂತ ಹೇಳ್ತಾರೆ. ಇವರು ಒಂದೇ ಕಡೆ ಸ್ವಲ್ಪ ಮುಂದೆ ಹೋಗಿ ಪುನಃ ಹಿಂದೆ ಬಂದು, ಗುರುಗಳೇ ನೀವು ನನಗೆ ವರ ಕೊಟ್ಟದ್ದು ಅಥವಾ ಶಾಪ ಕೊಟ್ಟದ್ದು? ಯಾಕೆ ನನ್ನನ್ನು ಬೆಂಕಿಯನ್ನು ಸುಡುದಿಲ್ಲ ಅಂತ ನೀವು ಹೇಳಿದ್ದೀರಿ? ಹೌದು, ನಿನ್ನನ್ನು ಸುಡುದಿಲ್ಲ ಬೆಂಕಿ, ನೀನು ಹೋಗು. ಅಲ್ಲ, ಹಾಗೆಲ್ಲ ಗುರುಗಳೇ, ನನಗೀಗ ಬಂದ ಸಂಶಯ, ನಾಳೆ ನಾನು ಸತ್ತರೆ ನನ್ನ ಹೆಣ ಹೆಣವನ್ನು ಬೆಂಕಿ ಸುಡದಿದ್ರೆ ಹೆಣ ಏನು ಮಾಡುವುದು? ಅದು ಅಲ್ಲಿ ಸಹ ಅವ್ರದ್ದೊಂದು ಒಂದು ಉತ್ತಮವಾದಂಥ ಹಾಸ್ಯ ಪ್ರಜ್ಞೆ. ಹಾಗೆಯೇ ಅವ್ರದ್ದೊಂದು ಸಮುದ್ರ ಮಥನದ ದೇವೇಂದ್ರ ಅತ್ಯಂತ ಸುಪ್ರಸಿದ್ಧ. ಅಲ್ಲಿ ಮದೋನ್ಮತ್ತನಾಗಿದ್ದುಕೊಂಡು ಸಂಪತ್ತಿನ ಅಧಿಕ ಸಂತಪ ಸಂಪತ್ತಿನ ಅಧಿಕಾರ ತಲೆಗೇರಿಕೊಂಡು ಅಲ್ಲಿ ಬೇ ಒಂದು ಅವರದೊಂದು ಚಿತ್ರಣ ಅಲ್ಲಿ ದೇವೇಂದ್ರನದ್ದು. ಹಾಗೆ ಅಲ್ಲಿ ಆವಾಗ ಅಲ್ಲಿ ಒಂದು ತಾರನಾಥ ವರ್ಕಾಡಿಯವರು, ಅವರೆಲ್ಲ ದೇವತೆಗಳ ಪಾತ್ರ, ಇವರು ದೇವೇಂದ್ರ, ಇವರೆಲ್ಲ ನಾವೆಲ್ಲ ವಿಹಾರಕ್ಕೆ ಹೋಗುವ ಅಂತ ಹೇಳಲಿಕ್ಕುಂಟು. ಅಲ್ಲಿ ವಿಹಾರಕ್ಕೆ ಹೋಗುವ ಅಂತ ಹೇಳುವಾಗ ತಾರನಾಥ ವರ್ಕಾಡಿಯವರ ಹೆಂಡತಿ ಅವರು ವೈದ್ಯಕೀಯ ಕಲೀಲಿಕ್ಕಾಗಿ ಒಂದು ಬೇರೆ ಊರಿನಲ್ಲಿ ವೈದ್ಯಕೀಯ ಕಲಿತಾ ಇದ್ದಾರೆ. ಇವರು ಹೇಳುದು, ನಾವೆಲ್ಲ ನಮ್ಮ ನಮ್ಮ ಹೆಂಡತಿಯವರಿಗೆ ಸೇರಿಕೊಂಡು ನಮ್ಮ ವಾಹನದಲ್ಲಿ ವಿಹಾರಕ್ಕೆ ಹೋಗುವ ಅಂತೇಳಿ. ಆಯಿತು, ಎಲ್ಲರೂ ಹೋಗುವಾಗ ತಾರನಾಥನ್ನು ಕರೆದು, ನೀನು ಬರ್ತೀಯಾ? ಹೌದು. ನಿನ್ನ ಹೆಂಡತಿ? ಹೌದು, ಬರ್ತಾರೆ. ಅವರು ಎಲ್ಲಿಯ ಕಲೀಲಿಕ್ಕೆ ಹೋಗಿದ್ದಾಳಂತಲ್ಲ, ಅವರು ಅವ್ರು ಹೇಗೆ ಬರ್ತಾಳೆ? ಅಂದರೆ ವೈಯಕ್ತಿಕ ವಿಚಾರವನ್ನು ಅಲ್ಲಿ ಅವರು ಹೇಳುದು. ಹಾಗೆ ಅವರದ್ದು ಎಲ್ಲ ಪಾತ್ರಗಳು ಅತ್ಯಂತ ಒಂದು ರಸಪೂರ್ಣ ಹಾಗೂ ನಗೆಯನ್ನು ಹುಟ್ಟಿಸುವಂಥದ್ದು. ಹಾಗೆ ಇನ್ನೊಂದು ಇನ್ನೊಂದು ಪಾತ್ರವನ್ನು ಹೇಳುವುದಾದರೆ, ನಾವು ಸುರತ್ಕಲ್ ಮೇಳದಲ್ಲಿ ವೇಣೂರು ಸುಂದರಾಚಾರ್ಯರದ್ದು, ಅವರದ್ದು ಪಾಪಣ್ಣ ವಿಜಯದಲ್ಲಿ ಪಾಪಣ್ಣನ ಪಾತ್ರ ಅವರದ್ದು. ಅಲ್ಲಿ ಪಾಪಣ್ಣನ ಪಾತ್ರ ಮಾಡಿಕೊಂಡು ಅಲ್ಲಿ ಉಗ್ರ ಗುಣಸುಂದರಿಯ ತಂದೆ ಅದನ್ನ ಮಗಳಾದಂಥ ಗುಣಸುಂದರಿಯನ್ನು ಭಿಕ್ಷುಕನಿಗೆ ಕೊಟ್ಟು ವಿವಾಹ ಮಾಡಬೇಕಂತೇಳಿ ಕ್ರೋಧಗೊಂಡು ಒಬ್ಬ ದೂತನನ್ನು ಕಳಿಸುವುದು, ಒಬ್ಬ ಭಿಕ್ಷುಕನನ್ನು ಕರ್ಕೊಂಡು ಬಾ ಅಂತೇಳಿ. ಅಲ್ಲಿ ಎಂ ಟಿ ಎಸ್ ಕುಲಾಲ್ ಎಂಬವರು ಒಬ್ಬರು ಕಲಾವಿದರು ಅಲ್ಲಿ ದೂತನ ಪಾತ್ರದಲ್ಲಿ ಅವರು ಬಂದಾಗ ಇಲ್ಲಿ ನಿಜವಾಗಿ ಪಾಪಣ್ಣ ನಿಜವಾಗಿ ಅವರ ರಾಜಕುಮಾರ, ಚಂದ್ರಸೇನ ಎಂಬಂಥ ರಾಜಕುಮಾರ, ಅವರು ವೇಷ ಬದಲಾಯಿಸಿಕೊಂಡು ಭಿಕ್ಷುಕನ ರೂಪದಲ್ಲಿ ಬಂದವ. ಹಾಗೆ ಅಲ್ಲೇ ಅವನನ್ನು ನೋಡಿಕೊಂಡು ಅಲ್ಲಿ ಭಿಕ್ಷುಕರನ್ನು ನೋಡಿಕೊಂಡು ಇವನಲ್ಲಿ ಕೇಳಲಿಕ್ಕುಂಟು, ಇವನೇ ಆಗ್ಬೋದು ಅಂತೇಳಿ, ಪಾಪಣ್ಣ ಆಗ್ಬೋದು, ಒಳ್ಳೆ ಭಿಕ್ಷುಕ ಅಂತೇಳಿ ಕರ್ಕೊಂಡು ಹಾಗೆ ಹೇಳ್ತಾನೆ, ಏನಾದರೂ ನನ್ನ ಕೊಡಿ, ಹಸಿವು ಹಸಿವು ಅಂತ ಹೇಳ್ತಾರೆ ಯಾರು, ವೇಣು ಸುಂದರಾಚಾರ್ಯರು. ಹಾಗೆ ಇವರು ಕೊಡುವ ಕೊಡುವ ನಿನಗೆ ನಿನಗೆ ಕೊಡುವ, ನಿನ್ನ ಹೆಸರು ಎಂಥದ್ದು? ನನಗೆ ಇವರು ಹೆಸರು ಸಾಗ್ಬೋದು, ಕಡಲೆ ಸಾಗ್ಬೋದು, ಏನಾದರೂ ಕೊಡಿ ಮಾರ್ರೆ, ನನಗೆ ಹೊಟ್ಟೆ ಹಸಿವು ತಡೀಲಿಕ್ಕೆ ಆಗುದಿಲ್ಲ ಅಂದರೆ ಅವ್ರು ಹೇಳಿದ ಹೆಸರು ಹೆಸರೇನು ಅಂತೇಳಿ, ಇವನು ಹೆಸರು ಸಾಗ್ಬೋದು, ಕಡಲೆ ಸಾಗ್ಬೋದು, ಏನಾದರೂ ಕೊಡಿ ಅಂತೇಳಿ. ಹಾಗೆ ಅಲ್ಲಿ ಸಹ ಒಂದು ಹಾಸ್ಯದ ಸೃಷ್ಟಿ. ಹಾಗೆ ನಾವು ಇನ್ನಷ್ಟು ಇನ್ನಷ್ಟು ಹಾಸ್ಯದ ಪ್ರ- ಪ್ರಕರಣಗಳಿವೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ.